ಹೇಗೆ ಸರ್ ಇದು ಶುರು ಆಯಿತು ನಿಮ್ಮ, ಅಂದರೆ ನಿಮ್ಮ ಬಾಲ್ಯದಲ್ಲಿ ಅಂದರೆ ಏನು ಇದು ದೈವದತ್ತ ಅಂತೀರಾ ನೀವು ಇದನ್ನು?
ರಾಜ್ಕುಮಾರ್ ಅವ್ರ ಪರೋಪಕಾರಿ ಸಿನಿಮಾದ್ದು ಪುಟ್ ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ ಹಾಡು ಬರ್ತದೆ. ಆ ಹಾಡು ನನ್ನ ಜೀವನದ ಮೊದಲನೇ ಹಾಡು ನಾನು ಕಲ್ತಿದ್ದು.
ಪುಟಾಣಿ ಮಕ್ಕಳೇ ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ.
ನಮ್ಮ ಅಣ್ಣ ಅಲ್ಲಿ ಊರಲ್ಲಿ ಯಾವುದೇ ಏನೇ ಫಂಕ್ಷನ್ ಇದ್ದರೂ ಲೌಡ್ ಸ್ಪೀಕರೆಲ್ಲ ಹಾಕಿರ್ತಾರಲ್ಲ ಸರ್ ಹಳ್ಳಿಗಳಲ್ಲಿ, ಅಲ್ಲೆಲ್ಲ ಎಲ್ಲೇ ಲೌಡ್ ಸ್ಪೀಕರ್ ಹಾಕೊಂಡು ಹೋಗಿ ನಿಲ್ಲಿಸ್ಬಿಡೋನು ಮೈಕ್ ಕೊಟ್ಟು ನನ್ನ.
ಹ್ಞೂ, ಹೌದು. ಹ್ಞೂ,
ತೂ ಅಬ್ ಸೆ ಪಹಲೆ ಸಿತಾರೋ ಮೇ ಬಸ್ ರಹಿ ಥಿ ಕಹೀ.
ನೀವು ಹಿಂಗೆ ಶುರು ಮಾಡಿದರೆ ನಾವು ಬೇರೆ ಝೋನ್ಗೆ ಹೋಗ್ಬಿಡ್ತೀವಿ.
ಅದು ಸಂಗೀತಕ್ಕಿರೋ ಶಕ್ತಿ ಸರ್ ಅದು.
ಅಬ್ಬಾ, ಏನದು?
ಆ ಸಂಗೀತಕ್ಕಿರೋ ಶಕ್ತಿ ಸರ್ ಅದು. ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ ಕುಣಿತಾವ ಗಾಡಿ ಭೈರವನ ರೂಪ ತಾಡಿ. ಇಲ್ಲಿವರೆಗೂ ಇಷ್ಟು ಕಾರ್ಯಕ್ರಮದಲ್ಲಿ ಒಬ್ಬ ಒಬ್ಬ ವ್ಯಕ್ತಿದ ಮೊಬೈಲ್ ರಿಂಗ್ ಆಗಿಲ್ಲ ಸರ್. ಕೊನೆಯವರೆಗೂ ನಮ್ಮ ತಾಯಿಗೆ ಗೊತ್ತಾಗಲಿಲ್ಲ ನನ್ನ ನಾನೊಬ್ಬ ಒಳ್ಳೆ ಹಾಡುಗಾರನಾಗಿದ್ದೀನಿ, ಬೆಂಗಳೂರಲ್ಲಿ ಒಂದಿಷ್ಟು ಜನ ಸೇರ್ತಾರೆ ಇದು ಹೇಳ್ಬಿಟ್ಟು ಅಂತ. ನೀನು ಇವಾಗ ವಯಸ್ಸಿಗೆ ಬಂದಿದ್ದೀಯ, ನಿನಗೆ ಒಂದು ಹುಡುಗಿ ಇಷ್ಟ ಆಯ್ತು ಅಂತ ಇಟ್ಕೊ, ನಿನಗೆ ಇಷ್ಟವಾದ ಹುಡುಗಿ ನೀವಿಬ್ಬರೇ ಏಕಾಂತದಲ್ಲಿದ್ದಾಗ ಅವಳನ್ನು ಎಷ್ಟು ಮುದ್ದಾಡ್ತೀಯ ನೀನು, ಅಷ್ಟೇ ಒಂದು ಸಾಹಿತ್ಯವನ್ನು ನಿನ್ನ ತುಟಿಯಿಂದ ಮುದ್ದಾಡಿಬಿಡಬೇಕು ಅಂತ.